ಹಾಯ್, ಶೇಂಗಾ ಚಿಕ್ಕಿ ಮಾಡೋದು ಹೆಂಗೆ ಅಂತ ನೋಡೋಣ. ಈ ಥರ ಬಾಣಲೆಯಲ್ಲಿ 1 ಕಪ್ ಶೇಂಗಾನ ಹುರ್ಕೊಂಡು ಸ್ವಲ್ಪ ಬಿಸಿ ಆರೋಕ್ಕೆ ತೆಗೆದಿಡಬೇಕು. 1 ಕಪ್ ಬೆಲ್ಲನ ಸ್ವಲ್ಪನೇ ನೀರು ಹಾಕಿ, ಜಾಸ್ತಿ ನೀರು ಹಾಕ್ಬಾರ್ದು, ತೆಳುವಾಗುತ್ತೆ. ಸ್ವಲ್ಪನೇ ನೀರು ಹಾಕಿ ಪಾನಕಕ್ಕೆ ಇಡಬೇಕು. ಬಿಸಿ ಆರಿರೋ ಶೇಂಗಾ ಬೀಜನ ಈ ಥರ ಸಿಪ್ಪೆ ಬಿಡಿಸಿ ಈ ಥರ ರೆಡಿ ಮಾಡಿ ತೆಗೆದಿಟ್ಕೊಬೇಕು. ಪಾನಕ ರೆಡಿಯಾಗಿ ಹೇಗಾಗಿದೆ ಅಂತ ನೋಡೋಕ್ಕೆ ಒಂದು ಪ್ಲೇಟ್ಗೆ ನೀರು ಹಾಕಿ ಪಾನಕನಲ್ಲಿ ಹಾಕಿದರೆ ಈ ಥರ ಉಂಡೆ ಥರ ಬರಬೇಕು. ಆ ಥರ ಉಂಡೆ ಬಂದರೆ ಪಾನಕ ರೆಡಿ ಇದೆ ಅಂತ. ರೆಡಿ ಇರೋ ಪಾನಕಕ್ಕೆ ಶೇಂಗಾ ಬೀಜನ ಹಾಕಿ ಮಿಕ್ಸ್ ಮಾಡಬೇಕು. ಒಂದು ಪ್ಲೇಟ್ಗೆ ತುಪ್ಪ ಅಥವಾ ಎಣ್ಣೆನ ಸವರಿ ರೆಡಿ ಮಾಡಿ ಮಿಕ್ಸ್ ಆಗಿರೋ ಶೇಂಗಾ ಚಿಕ್ಕಿನ ಹಾಕಿ ತಟ್ಟಿ ಸ್ವಲ್ಪ ಬಿಸಿ ಆರಿದ ಮೇಲೆ ಚಾಕುಯಿಂದ ಕಟ್ ಮಾಡಿ ನಮ್ಗೆ ಬೇಕಾದ ಶೇಪಲ್ಲಿ ಕಟ್ ಮಾಡಿ ತೆಗೆದ್ರೆ ರುಚಿಯಾದ ಶೇಂಗಾ ಚಿಕ್ಕಿ ready. Thank you for watching. For more videos, like and subscribe. Thank you.